ನಮಸ್ಕಾರ. ಎಷ್ಟೇ ಕೋಟಿ ಕೋಟಿ ಸಾಲ ಇದ್ದರೂ ಕೇವಲ 1 ರೂಪಾಯಿ ಹರಕೆ ಹೊತ್ಕೊಳ್ರಿ ಸಾಕು, ನಿಮ್ಮ ಲಕ್ಷ ಲಕ್ಷ ಕೋಟಿ ಕೋಟಿ ಸಾಲಗಳು ತೀರೋಗುತ್ತೆ. ಖಂಡಿತವಾಗ್ಲೂ 100%. ಈ ವಿಡಿಯೋ ಪೂರ್ತಿ ನೋಡಿ, ಅರ್ಥ ಆಯ್ತಾ? ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದಕ್ಕಿಂತ ಮುಂಚೆ ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ. ನೋಡಿ, ಈಗ 3 ಟೈಪ್ಸ್ ಆಫ್ ಕೆಟಗರಿ ಪೀಪಲ್ಸ್ ಇರ್ತಾರೆ. ಒಂದು ಶ್ರೀಮಂತರು ಕೆಟಗರಿ ಪೀಪಲ್ಸು, ಎರಡನೇದು ಮಧ್ಯಮ ವರ್ಗದವರು ಮಿಡಲ್ ಕ್ಲಾಸ್, ಮೂರನೇದು ಲೋಯರ್ ಮಿಡಲ್ ಕ್ಲಾಸ್. ಅರ್ಥ ಆಯ್ತಾ? ಬಡವರು. ಈ 3 ಟೈಪ್ಸ್ ಆಫ್ ಕೆಟಗರಿ ಪೀಪಲ್ಸು, ಶ್ರೀಮಂತರು, ಮಧ್ಯಮ ವರ್ಗದವರು ಮಿಡಲ್ ಕ್ಲಾಸು, ಮತ್ತು ಲೋಯರ್ ಮಿಡಲ್ ಕ್ಲಾಸ್ ಅಂತೀವಿ, ಬಡವರು. ಈ ಒಂದು ಕೆಟಗರಿ ಪೀಪಲ್ಸ್ ಪ್ರತಿಯೊಬ್ಬರು ಸಾಲುಗಳು ಅಂತ ಮಾಡ್ಕೊಂಡಿರ್ತೀರ. ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳ ಸಮಸ್ಯೆ, ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ, ನೀವಿಸ್ಕೊಂಡಿದ್ರೆ ಅವ್ರಿಗೆ ಕೊಡ ಅಂತ ಶಕ್ತಿ ಈ ಒಂದು ರಿಲೇಟೆಡ್ಸ್ಗೆ. ಕೇವಲ 1 ರೂಪಾಯಿ ಹರಕೆ ಒತ್ಕೊಳ್ರಿ, ಕಂಪ್ಲೀಟ್ ನಿಮಗೆ ಸಾಲುಗಳು ತೀರೋಗುತ್ತೆ. ಆಶ್ಚರ್ಯ ಆಗ್ಬೋದು ಈ ವಿಡಿಯೋ ನೋಡಿ, ವಂಡರ್ ಅನ್ಸ್ಬೋದು ನೀವು, ಗೊತ್ತಾಯ್ತಾ? ಇದಕ್ಕೆ ಯಾವ ರೀತಿ ಮಾಡಬೇಕು ಗೊತ್ತಾ? ಈ ಮುಂದಿನ ತಿಂಗಳು 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ, ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಸಂಕಲ್ಪ ಮಾಡಿಕೊಂಡು ಹರಕೆ ಮಾಡ್ಕೊಬೋದು ನೀವು. ಎಲ್ಲರೂ ಅಷ್ಟೇ ಪ್ರತಿ ವರ್ಷವೂ ಮಾಡ್ಕೊಬೋದು. ಈ ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಿಮ್ಮ ಮನೆಗೆ ಒಂದು ರುದ್ರಾಕ್ಷಿ ಸಸಿ, ರುದ್ರಾಕ್ಷಿ ಗಿಡನ ತಗೊಂಬಂದು ನಿಮ್ಮ ಹೊರಗಡೆ ಕಾಂಪೌಂಡ್ನಲ್ಲಿ ಈಶಾನ್ಯ ಮೂಲೆಯಲ್ಲಿ, ಗ್ರೌಂಡ್ ಫ್ಲೋರನ್ನು ಇರಲಿ, ಫಸ್ಟ್ ಫ್ಲೋರನ್ನು ಇರಲಿ, ಸೆಕೆಂಡ್ ಫ್ಲೋರನ್ನು ಇರಲಿ, ಅಪಾರ್ಟ್ಮೆಂಟಲ್ಲನ್ನು ಇರಲಿ, ಇಟ್ಟುಬಿಟ್ಟು ಆ ರುದ್ರಾಕ್ಷಿ ಗಿಡದ ಬುಡಕ್ಕೆ 1 ರೂಪಾಯಿ ಕಾಯಿನ್ಸಿಂದ ಸಂಕಲ್ಪ ಮಾಡ್ಕೊಂಡು ನಮ್ಮ ಸಾಲುಗಳೆಲ್ಲ ತೀರಬೇಕು ಅಂತಂದ್ಬಿಟ್ಟು ರುದ್ರಾಕ್ಷಿ ಗಿಡದ ಬುಡದಲ್ಲಿ ಮಣ್ಣಿನಲ್ಲಿ ಮುಚ್ಚಿಟ್ಬಿಡ್ಬೇಕು. ಊತಿಟ್ಟು ಮುಚ್ಚಿಟ್ಬಿಡಿ. ಅದಕ್ಕೊಂದು ತುಪ್ಪದ ದೀಪ ಹಚ್ಬಿಟ್ಟು ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಇದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಈ ತಂತ್ರ ಮಾಡಿ.
ಆ ವರಮಹಾಲಕ್ಷ್ಮಿ ಮನೇಲಿ ಪೂಜೆ ಮಾಡ್ತೀರಲ್ಲ, ಲಕ್ಷ್ಮಿನ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಸ್ವಯಂಕೃತ ಅಪರಾಧ ಮಾಡಿಬಿಟ್ಟಿದ್ದೀನಿ, ತಪ್ಪು ಮಾಡಿಬಿಟ್ಟಿದ್ದೀನಿ, ಹೇಳಿಕೆ ಮಾತು ಕೇಳಿ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ, ದುರಾಸೆ ಬಿದ್ದು ಸಾಲ ಮಾಡ್ಕೊಂಬಿಟ್ಟಿದ್ದೀನಿ, ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಇತ್ತು, ಅವ್ರಿಗೋಸ್ಕರ ನಾನೆಲ್ಲ ಖರ್ಚು ಮಾಡಿದೆ ಅಂತ ಬೇಡ್ಕೊಳ್ಳಿ. ಇನ್ನೊಂದು ಮತ್ತೊಂದಕ್ಕೆ ಸಾಲಗಳು ಮಾಡ್ಕೊಂಡಿರ್ತೀರ, ಮಕ್ಕಳ ಎಜುಕೇಷನ್ಸ್ಗೋ, ಹೈಯರ್ ಎಜುಕೇಷನ್ಸ್ಗೋ, ಮಕ್ಕಳು ಮದುವೆಗೋ, ಸೈಟ್ಗೋ, ಮನೆ ಕಟ್ಟೋಕ್ಕೋ, ಇನ್ನೊಂದಕ್ಕೋ ಮತ್ತೊಂದು, ಒಟ್ಟು ಸಾಲುಗಳಾಗ್ಬಿಟ್ಟಿರ್ತಾವಪ್ಪ. ಸಾಲುಗಳಾಗಿರ್ತೀರಲ್ಲ, ಇದನ್ನು ಸಂಕಲ್ಪ ಮಾಡಿಕೊಂಡು ಆ ಒಂದು ರುದ್ರಾಕ್ಷಿ ಸಸಿ, ರುದ್ರಾಕ್ಷಿ ಗಿಡ ನೋಡಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಭೂಮಂಡಲದಲ್ಲೇ ತಗೊಳ್ಳಿ, ಯಾರ ಮನೆ ಮುಂದೆ ಏನಾದರೂ ರುದ್ರಾಕ್ಷಿ ಸಸಿ, ರುದ್ರಾಕ್ಷಿ ಗಿಡ ನೋಡಿದ್ರೆ ನೀವು ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಪವರ್ಫುಲ್ ಪರಿಹಾರ, ಪವರ್ಫುಲ್ ತಂತ್ರ. ಸಾಕಷ್ಟು ಸರಿ ಫೋನ್ ಮಾಡ್ತಿರ್ತೀರ ಸಾಲಬಾಧೆಗೆ, ಹಣಕಾಸಿನ ಸಮಸ್ಯೆಗೆ ಮಾಡಿಕೊಂಡು ನೀವೇ ಚೆನ್ನಾಗಾಗ್ರಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರುಗಳಾಗ್ರಿ. ರುದ್ರಾಕ್ಷಿ ಸಸಿ ಗಿಡನ ತಗೊಂಬಂದು ನಿಮ್ಮ ಈಶಾನ್ಯ ಮೂಲೆಯಲ್ಲಿ ಹೊರಗಡೆ ಕಾಂಪೌಂಡ್ನಲ್ಲಿ ಹಾಕಿ 1 ರೂಪಾಯಿ ಕಾಯಿನ್ನಿಟ್ಟು ಹರಕೆ ಹೊತ್ಕೊಂಡು ರುದ್ರಾಕ್ಷಿ ಬುಡದ ಕೆಳಗಡೆ ಮಣ್ಣಿನಲ್ಲಿ ಊತ್ಬಿಟ್ಟು ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ ತುಪ್ಪದ ದೀಪ ಹಚ್ಬಿಟ್ಟು ಖಂಡಿತವಾಗ್ಲೂ ತದನಂತರ ನಿಮ್ಮ ಹರಕೆಗಳೆಲ್ಲ ತೀರಿದ ನಂತರ ಈ 1 ರೂಪಾಯಿ ಕಾಯಿನ ಎತ್ಕೊಂಡು ಒಂದು ಅರಶಿನದ ಬಟ್ಟೆ ಒಳಗಡೆ ಇಟ್ಬಿಟ್ಟು ನೀವು ತಿರುಪತಿ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಉಂಡಿಗೆ ಹಾಕಿ, ಅಥವಾ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಉಂಡಿಗೆ ಹಾಕಿ, ಇಲ್ಲ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ರಾಯರ ಉಂಡಿಗೆ ಹಾಕಿ, ಇಲ್ಲ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿ ಸನ್ನಿಧಿಯಲ್ಲಿ ಉಂಡಿಗೆ ಹಾಕಿ. ಖಂಡಿತವಾಗ್ಲೂ ಈಗ ಶ್ರೀಮಂತರು ಸಾಲ ಮಾಡ್ತಾರೆ, ಬಡವರು ಸಾಲ ಮಾಡ್ತಾರೆ, ಮಧ್ಯಮ ವರ್ಗದವರು ಮಿಡಲ್ ಕ್ಲಾಸ್ನವರು ಸಾಲ ಮಾಡ್ತಾರೆ. ಖಂಡಿತವಾಗ್ಲೂ ಒಬ್ಬೊಬ್ಬರಿಗೆ ಒಂದೊಂದು ಥರ ಸಾಲ ಅಂತೂ ತೀರುತ್ತೆ. ಒಬ್ಬೊಬ್ಬರಿಗೆ 30% ಸಾಲ ತೀರುತ್ತೆ, ಒಬ್ಬೊಬ್ಬರಿಗೆ 60% ಸಾಲ ತೀರುತ್ತೆ, ಇನ್ನು ಒಬ್ಬೊಬ್ಬರಿಗೆ 100% ಸಾಲ ತೀರುತ್ತೆ. ನಿಮ್ಮ ನಿಮ್ಮ ಕರ್ಮಾನುಸಾರ ಖಂಡಿತವಾಗ್ಲೂ ಸಾಲುಗಳಂತೂ ತೀರೇ ತೀರುತ್ತೆ. ವರ್ಷಕ್ಕೊಂದ್ಸರಿ ಈ ರೀತಿ ತಂತ್ರ, ಈ ರೀತಿ ಮಂತ್ರ ಕೇವಲ 1 ರೂಪಾಯಿನಲ್ಲಿ ಮಾಡಿ, ಖಂಡಿತವಾಗ್ಲೂ ಮಿರಾಕಲ್ಸ್ ನಡೆಯುತ್ತೆ. ಈ ವಿಡಿಯೋನ ಪ್ರತಿ ಮನೆ ಮನೆಗೂ, ಪ್ರತಿ ಫೇಸ್ಬುಕ್ಕು, ಪ್ರತಿ ವಾಟ್ಸಪ್ಪು ಎಲ್ಲರಿಗೂ ಶೇರ್ ಮಾಡಬೇಕು. ಇದೇ ನೀವು ಕೊಡುವ ನನಗೆ ಕಾಣಿಕೆ.
ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡರಂತೂ ಖಂಡಿತವಾಗ್ಲೂ ಅಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.